अनंत कोटी ब्रह्मांड नायक राजाधिराज योगिराज परब्रह्म श्री सच्चिदानंद सद्गुरु साईनाथ महाराज की जय।
ಓಂ ಸಾಯಿರಾಮ್. ಶ್ರೀ ಸಾಯಿ ಸಚ್ಚರಿತ್ರೆ ಅಧ್ಯಾಯ 6 ಪ್ರಾರಂಭ. ಈ ಅಧ್ಯಾಯದಲ್ಲಿ ರಾಮನವಮಿ ಹಬ್ಬದ ಬಗ್ಗೆ ಹಾಗೂ ಮಸೀದಿ ದುರಸ್ತಿ ಕೆಲಸದ ಬಗ್ಗೆ ಮತ್ತು ಗುರುವಿನ ಹಸ್ತಸ್ಪರ್ಶ ನಮ್ಮ ಮೇಲಾದರೆ ಯಾವ ರೀತಿ ಪರಿಣಾಮ ಬೀರುತ್ತದೆ ಎಂದು ತಿಳಿದುಕೊಳ್ಳೋಣ. ರಾಮನವಮಿ ಉತ್ಸವ ಹಾಗೂ ಮಸೀದಿಯ ಕೆಲಸದ ಬಗ್ಗೆ ವಿವರಿಸುವ ಮೊದಲು ಲೇಖಕರು ಸದ್ಗುರುಗಳ ಬಗ್ಗೆ ಕೆಲವು ಅನಿಸಿಕೆಗಳನ್ನು ಹೇಳಿರುತ್ತಾರೆ. ಅದರ ಬಗ್ಗೆ ನೋಡೋಣ. ಗುರುಗಳು ನಮ್ಮನ್ನು ಸುರಕ್ಷಿತವಾಗಿ ಲೌಕಿಕ ಸಾಗರದಾಚೆ ಕೊಂಡೊಯ್ಯುತ್ತಾರೆ ಎಂಬುದು ಖಚಿತ. ಸದ್ಗುರು ಎಂಬ ಪದ ಸಾಯಿಬಾಬಾ ಅವರನ್ನ ನೆನಪಿಗೆ ತರುವುದು. ಶ್ರೀ ಬಾಬಾರವರು ನನ್ನ ಹಣೆಗೆ ಬೂದಿ ಪ್ರಸಾದ ಹಚ್ಚಿ ನನ್ನ ತಲೆಯ ಮೇಲೆ ಆಶೀರ್ವಾದ ಮಾಡಿದ ಹಾಗೆ ಯಾವಾಗಲೂ ಕೂಡ ಕಾಣಿಸಿಕೊಳ್ಳುತ್ತಾರೆ. ಗುರುಗಳ ಹಸ್ತದ ಸ್ಪರ್ಶದ ಶಕ್ತಿ ಅದ್ಭುತವಾಗಿದೆ. ಗುರುಗಳ ಹಸ್ತದ ಸ್ಪರ್ಶದಿಂದ ನಮ್ಮ ಹಿಂದಿನ ಜನ್ಮದ ಪಾಪಗಳು ನಾಶವಾಗುತ್ತವೆ. ಗುರುವಿನ ಆಶೀರ್ವಾದವಿದ್ದರೆ ನಾವು ಯಾವ ಕೆಲಸವನ್ನೂ ಕೂಡ ಪೂರ್ಣ ಮಾಡಬಹುದು. ಭಕ್ತರ ಕಲ್ಯಾಣವನ್ನು ಖಾತರಿಪಡಿಸುವ ಸಾಯಿಬಾಬಾ ಅವರ ಮಾತುಗಳನ್ನು ಲೇಖಕರು ಉಲ್ಲೇಖಿಸುತ್ತಾರೆ. ಶ್ರೀ ಬಾಬಾ ಯಾವಾಗಲೂ ಭಕ್ತರ ಕಲ್ಯಾಣ ಮಾಡುತ್ತಾ ಬಂದವರು. ಯಾವುದೇ ಭಕ್ತರ ಮನೆಗಳಲ್ಲಿ ಆಹಾರ ಮತ್ತು ಬಟ್ಟೆಗಳ ಕೊರತೆ ಎಂದಿಗೂ ಇರುವುದಿಲ್ಲ. ನನ್ನ ಮೇಲೆ ಮನಸ್ಸಿಟ್ಟು ನನ್ನನ್ನು ಪೂರ್ಣ ಹೃದಯದಿಂದ ಪೂಜಿಸುವ ಭಕ್ತರ ಕಲ್ಯಾಣಕ್ಕಾಗಿ ನಾನು ಯಾವಾಗಲೂ ಅವರ ಜೊತೆ ಇರುತ್ತೇನೆ. ಶ್ರೀಕೃಷ್ಣನು ಗೀತೆಯಲ್ಲಿ ಇದನ್ನೇ ಹೇಳಿದ್ದಾನೆ. ಆದ್ದರಿಂದ ಅನ್ನಕ್ಕಾಗಿ ಬಟ್ಟೆಗಾಗಿ ದೇವರನ್ನು ಬೇಡುವ ಅಗತ್ಯವಿಲ್ಲ. ಅದನ್ನು ಆತ ಕೇಳದನೆ ಕೊಡಬಲ್ಲ. ಉನ್ನತ ವಿಚಾರಕ್ಕಾಗಿ ಪ್ರಾರ್ಥನೆ ಮಾಡಿ, ಇದರಿಂದ ದೊರೆಯುವ ಸುಖ ಶಾಶ್ವತ ಇರುವುದು. ಈ ಮಾತುಗಳನ್ನು ಉಲ್ಲೇಖಿಸಿದ ನಂತರ ಲೇಖಕರು ಶಿರಡಿಯಲ್ಲಿ ನಡೆದ ರಾಮನವಮಿ ಹಬ್ಬದ ಕತೆ ವಿವರಿಸುತ್ತಾರೆ. ಮಹಾರಾಷ್ಟ್ರದ ಕೋಪರ್ಗಾಂವ್ನಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದ ಶ್ರೀ ಗೋಪಾಲರಾವ್ ಗುಂಡವರು ಬಾಬಾರ ಭಕ್ತರಾಗಿದ್ದರು. ಅವರಿಗೆ ಮೂವರು ಪತ್ನಿಯರಿದ್ದರು. ಆದರೆ ಅವರಿಗೆ ಯಾವುದೇ ಮಕ್ಕಳಿರಲಿಲ್ಲ. ಶ್ರೀ ಸಾಯಿಬಾಬಾ ಅವರ ಆಶೀರ್ವಾದದಿಂದ ಅವರಿಗೆ ಒಬ್ಬ ಮಗ ಜನಿಸಿದ. ಇದರಿಂದ ಸಂತೋಷಗೊಂಡ ಗುಂಡವರು ಶಿರಡಿಯಲ್ಲೇ ಜಾತ್ರೆ ಅಥವಾ ಉರುಸನ್ನು ಆಚರಿಸುವ ಆಲೋಚನೆ ಮಾಡಿದರು. ಅವರು ಈ ವಿಚಾರವನ್ನು ಶಿರಡಿಯ ಭಕ್ತರಾದ ತಾತ್ಯಾ ಪಾಟೀಲ್ ಮತ್ತು ದಾದಾ ಕೋಟೆ ಪಾಟೀಲ್ ಹಾಗೂ ಮಾಧವರಾವ ದೇಶಪಾಂಡೆ ಅವರ ಮುಂದೆ ಹೇಳಿದರು. ಅವರೆಲ್ಲರೂ ಸೇರಿ ಉರುಸ್ ಬಗ್ಗೆ ಚರ್ಚಿಸಿ ಸಾಯಿಬಾಬಾ ಅವರ ಅನುಮತಿ ಆಶೀರ್ವಾದವನ್ನು ಪಡೆದರು. ನಂತರ ಉರುಸ್ ಆಚರಿಸಲು ಕಲೆಕ್ಟರ್ ಅನುಮತಿ ಪಡೆಯಲು ಅರ್ಜಿ ಸಲ್ಲಿಸಲಾಯಿತು. ಆದರೆ ಗ್ರಾಮದ ಕುಲಕರ್ಣಿ ಇದನ್ನು ವಿರೋಧಿಸಿದ. ಅನುಮತಿ ನಿರಾಕರಿಸಲಾಯಿತು. ಆದರೆ ಬಾಬಾ ಅವರ ಆಶೀರ್ವಾದದಿಂದ ಕಲೆಕ್ಟರ್ ಅನುಮತಿ ಸಿಕ್ಕಿತು. ಆಗ ಸಾಯಿಬಾಬಾ ಅವರೊಂದಿಗೆ ಉರುಸ್ ಬಗ್ಗೆ ಸಮಾಲೋಚಿಸಿದಾಗ ರಾಮನವಮಿಯ ದಿನ ಉರುಸ್ ದಿನವನ್ನು ನಿಗದಿಪಡಿಸಿದರು. ಆದರೆ ಅನುಮತಿ ಸಿಕ್ಕರೂ ಕೂಡ ಅಲ್ಲಿ ತೊಂದರೆಗಳು ಬಹಳ ಇದ್ದವು. ಶಿರಡಿ ಒಂದು ಹಳ್ಳಿ, ಅಲ್ಲಿ ನೀರಿನ ಕೊರತೆ ಇತ್ತು. ಶಿರಡಿಯಲ್ಲೇ ಎರಡೇ ಎರಡು ಬಾವಿಗಳಿದ್ದವು. ಒಂದು ಬಾವಿ ಬತ್ತಿ ಹೋಗಿತ್ತು, ಎರಡನೆಯ ಬಾವಿಯ ನೀರು ಉಪ್ಪು ನೀರಾಗಿತ್ತು. ಆಗ ನಾವು ಬಾಬಾರ ಹತ್ತಿರ ಹೋಗಿ ಪ್ರಾರ್ಥಿಸಿದೆವು. ಆಗ ಬಾಬಾ ಆ ಬಾವಿಗೆ ಒಂದೆರಡು ಹೂವುಗಳನ್ನು ಎಸೆದರು. ಆಗ ಆ ನೀರು ಸಿಹಿ ನೀರಾದವು. ಈ ಬಾವಿಯ ನೀರು ಸಾಕಾಗಲಿಲ್ಲ. ಆದ್ದರಿಂದ ಬಾವಿಯಿಂದ ಸಾಕಷ್ಟು ದೂರದಲ್ಲೇ ಕಂದಕಗಳನ್ನು ಜೋಡಿಸಿ ನೀರು ಪಡೆಯಲು ವ್ಯವಸ್ಥೆ ಮಾಡಬೇಕಾಯಿತು. ನಂತರ ತಾತ್ಕಾಲಿಕ ಅಂಗಡಿಗಳನ್ನು ನಿರ್ಮಿಸಬೇಕಾಯಿತು. ಆ ಜಾತ್ರೆಯಲ್ಲೇ ಕುಸ್ತಿ ಪಂದ್ಯಗಳನ್ನ ಏರ್ಪಡಿಸಿದರು. ಹೀಗೆ ಜಾತ್ರೆ ವಿಜೃಂಭಣೆಯಿಂದ ನಡೆಯಿತು. ಆ ದಿನ ಸಾಯಿಬಾಬಾ ಭಕ್ತರಿಗೆ ತುಂಬಾ ಪ್ರಿಯವಾಗಿತ್ತು. ಭಕ್ತರು ಆ ಸಂದರ್ಭದಲ್ಲೇ ಭಾಗವಹಿಸಿ ಜಾತ್ರೆಯ ನಿರ್ವಹಣೆಯಲ್ಲೇ ಪ್ರಮುಖ ಪಾತ್ರ ವಹಿಸಿದರು. ತಾತ್ಯಾ ಕೋಟೆ ಪಾಟೀಲ್ ಅವರು ಹೊರಗಿನ ಎಲ್ಲ ವ್ಯವಸ್ಥೆಯನ್ನು ನೋಡಿಕೊಂಡರು. ಆಗ ಆಂತರಿಕ ವ್ಯವಸ್ಥೆ ಸಂಪೂರ್ಣ ಬಾಬಾ ಅವರ ಮಹಿಳಾ ಭಕ್ತಿಯಾದ ರಾಧಾಕೃಷ್ಣ ಮಾಯೆಗೆ ವಹಿಸಲಾಯಿತು. ಆ ಸಮಯದಲ್ಲಿ ಆ ರಾಧಾಕೃಷ್ಣ ಮಾಯೆಯವರ ಮನೆಯಲ್ಲೇ ಅತಿಥಿಗಳಿಂದ ಆ ಮನೆ ತುಂಬಿತ್ತು. ಅತಿಥಿಗಳ ವ್ಯವಸ್ಥೆ ಭಕ್ತೆ ರಾಧಾಕೃಷ್ಣ ಮಾಯೆ ನೋಡಿಕೊಂಡರು. ಅವರ ಸ್ವ ಇಚ್ಛೆಯಿಂದ ಬಾಬಾ ಅವರ ಮಸೀದಿ, ಅದರ ಗೋಡೆಗಳು ಮತ್ತು ನೆಲವನ್ನು ತೊಳೆದು ಸ್ವಚ್ಛಗೊಳಿಸಿ ಬಿಳಿ ಬಣ್ಣದಿಂದ ಅಲಂಕರಿಸಿ ಎಲ್ಲ ವಸ್ತುಗಳನ್ನು ಹೊರತೆಗೆದು ಸಂಪೂರ್ಣ ಸ್ವಚ್ಛ ಮಾಡಿ ಸುಣ್ಣ ಬಳಿದ ನಂತರ ಮೊದಲಿನಂತೆ ವಸ್ತುಗಳನ್ನು ಇರಿಸಿದರು. ಈ ಜಾತ್ರೆಯಲ್ಲೇ ಸಾಯಿಬಾಬಾರವರು ಬಡವರಿಗೆ ಆಹಾರ ನೀಡಿದರು. ಈ ಉತ್ತಮ ಕೆಲಸಕ್ಕೆ ರಾಧಾಕೃಷ್ಣ ಮಾಯೆಯವರ ಮನೆಯ ವಸತಿ ಗೃಹದಲ್ಲೇ ದೊಡ್ಡ ಪ್ರಮಾಣದ ಅಡುಗೆ ಮತ್ತು ವಿವಿಧ ಸಿಹಿ ತಿನಿಸುಗಳನ್ನು ತಯಾರಿಸಲಾಯಿತು. ವಿವಿಧ ಶ್ರೀಮಂತ ಭಕ್ತರು ಈ ಕಾರ್ಯಕ್ರಮದಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಈ ರೀತಿಯಾಗಿ ಪ್ರತಿ ವರ್ಷ ರಾಮನವಮಿಯ ದಿನದಂದು ಉರುಸನ್ನು ಆಚರಿಸುತ್ತಾ ಬರುತ್ತಿದ್ದಾರೆ. ಹೀಗೆ ಆಚರಿಸುವ ಉರುಸನ್ನು ರಾಮನವಮಿ ಹಬ್ಬವಾಗಿ ಪರಿವರ್ತಿಸುವ ಆಲೋಚನೆ ಮಾಡಿದರು. ಈ ರೀತಿ ನಡೆಯುತ್ತಿದ್ದ ಜಾತ್ರೆಯು 1912ರವರೆಗೆ ಕ್ರಮೇಣ ಶಿರಡಿಯಲ್ಲೇ ರಾಮನವಮಿಯ ದಿನದಂದು ಉರುಸ್ ಅಥವಾ ಜಾತ್ರೆಯನ್ನು ಆಚರಿಸಲಾಗುತ್ತಾ ಬಂತು. ಈ ದಿನ ಎಲ್ಲ ಹಿಂದೂಗಳಿಗೆ ಪ್ರಿಯವಾದದ್ದು. ಆದ್ದರಿಂದ ಈ ದಿನ ಇಲ್ಲಿ ಶ್ರೀರಾಮನ ಜನ್ಮೋತ್ಸವವಾದ ರಾಮನವಮಿ ಹಬ್ಬವನ್ನು ಏಕೆ ಪ್ರಾರಂಭಿಸಬಾರದು ಎಂದು ಅಲ್ಲಿಯ ಜನರು ಯೋಚಿಸಿ ಈ ವಿಷಯ ಬಾಬಾ ಅವರ ಮುಂದೆ ಹೇಳಿದಾಗ ಬಾಬಾ ಅವರ ಮಾತುಗಳನ್ನು ಕೇಳಿ ಎಲ್ಲರೂ ಸೇರಿ ಆಚರಿಸಿ ಎಂದು ಬಾಬಾರವರು ಹೇಳಿದರು. ಬಾಬಾರ ಮಾತಿನಂತೆ ಅಲ್ಲಿಯ ಜನರು ಸೇರಿ ವಿಜೃಂಭಣೆಯಿಂದ ರಾಮನವಮಿ ಹಬ್ಬವನ್ನು ಮೆರವಣಿಗೆ ವೈಭವದಿಂದ ಆ ರಾಮನವಮಿಯನ್ನು ಆಚರಿಸುತ್ತಾ ಬಂದರು. ಅಂದಿನಿಂದ ಹಿಂದೂಗಳು ಮತ್ತು ಮಹಮ್ಮದೀಯರು ಎರಡು ಮೆರವಣಿಗೆಗಳಲ್ಲೇ ಒಗ್ಗಟ್ಟಿನಿಂದ ಕೆಲಸ ಮಾಡುತ್ತಿದ್ದಾರೆ. ಇಡೀ ಉತ್ಸವದ ಸಮಯದಲ್ಲೇ ಯಾವುದೇ ಜಗಳ ಜಾಪತ್ರೆ ನಡೆದಿಲ್ಲ. ಬಾಬಾರ ಆಶೀರ್ವಾದದಿಂದ ಆ ಜಾತ್ರೆ ಪ್ರತಿ ವರ್ಷ ಅತಿ ವಿಜೃಂಭಣೆಯಿಂದ ನಡೆಯುತ್ತಾ ಬಂದಿದೆ. ಹೀಗೆ ಶಿರಡಿಯು ಆಧ್ಯಾತ್ಮಿಕ ಕೇಂದ್ರವಾಗಿ ಬಾಬಾರ ಆಶೀರ್ವಾದದಿಂದ ಉತ್ತರೋತ್ತರವಾಗಿ ಬೆಳೆಯುತ್ತಾ ಬಂತು. ಈಗ ಮೊದಲೇ ಹೇಳಿದಂತೆ ಬಾಬಾರ ಮಸೀದಿಯ ದುರಸ್ತಿ ಕಾರ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಗೋಪಾಲರಾವ್ ಗುಂಡವರಿಗೆ ಇನ್ನೊಂದು ಮುಖ್ಯವಾದ ಆಲೋಚನೆ ಹೊಳೆಯಿತು. ಗೋಪಾಲರಾವ್ ಅವರು ರಾಮನವಮಿಯ ಜಾತ್ರೆಯನ್ನು ಪ್ರಾರಂಭಿಸಿದಂತೆ ಮಸೀದಿಯನ್ನು ಅಚ್ಚುಕಟ್ಟಾಗಿ ಮಾಡಬೇಕೆಂದು ಭಾವಿಸಿದರು. ಅವರು ಕಲ್ಲುಗಳನ್ನು ಸಂಗ್ರಹಿಸಿದರು. ಆದರೆ ಈ ಕೆಲಸ ಅವರಿಗೆ ವಹಿಸಿರಲಿಲ್ಲ. ಇದು ನಾನಾ ಸಾಹೇಬ್ ಚಂದೋರ್ಕರ್ಗೆ ಮತ್ತು ಪಾದಚಾರಿ ಕೆಲಸವನ್ನು ಕಾಕಾ ಸಾಹೇಬ್ ದೀಕ್ಷಿತ್ ಅವರಿಗೆ ಮೀಸಲಾಗಿತ್ತು. ಆದರೆ ಬಾಬಾ ಅವರಿಗೆ ಮಸೀದಿಯ ಕೆಲಸಗಳನ್ನು ಮಾಡಲು ಅವಕಾಶ ನೀಡಲು ಇಷ್ಟವಿರಲಿಲ್ಲ. ಆದರೆ ಬಾಬಾರ ಭಕ್ತರಾದ ಮಹಲ್ಸಾಪತಿಯವರು ಈ ಕೆಲಸದ ಬಗ್ಗೆ ಬಾಬಾರನ್ನು ಕೇಳಿದಾಗ ಬಾಬಾರವರು ಅನುಮತಿ ನೀಡುತ್ತಾರೆ. ಮಸೀದಿಯಲ್ಲೇ ಪಾದಚಾರಿ ಮಾರ್ಗವು ಒಂದೇ ರಾತ್ರಿಯಲ್ಲಿ ಪೂರ್ಣಗೊಂಡಿತು. ಬಾಬಾ ತಮ್ಮ ಆಸನಕ್ಕಾಗಿ ಒಂದು ಸಣ್ಣ ಮಂಚವನ್ನು ತೆಗೆದುಕೊಂಡರು. ಅಲ್ಲಿಯವರೆಗೆ ಬಳಸುತ್ತಿದ್ದ ಸಾಮಾನ್ಯ ಗೋಣಿ ಚೀಲ ಬಟ್ಟೆಯ ತುಂಡನ್ನು ಎಸೆದರು. 1911ರಲ್ಲಿ ಸಭಾಮಂಟಪವನ್ನು ಸಹ ಹೆಚ್ಚಿನ ಶ್ರಮ ಮತ್ತು ಪ್ರಯತ್ನದಿಂದ ನಿರ್ಮಾಣಗೊಳಿಸಲಾಯಿತು. ಮಸೀದಿಯ ಮುಂಭಾಗದಲ್ಲಿರುವ ತೆರೆದ ಸ್ಥಳವು ತುಂಬಾ ಚಿಕ್ಕದಾಗಿತ್ತು. ಅದು ಅನಾನುಕೂಲಕರವಾಗಿತ್ತು. ಕಾಕಾ ಸಾಹೇಬ್ ದೀಕ್ಷಿತ್ ಅದನ್ನು ವಿಸ್ತರಿಸಲು ಮತ್ತು ಅದರ ಮೇಲೆ ಛಾವಣಿಯನ್ನು ಹಾಕಲು ಯೋಚಿಸಿದರು. ಬಹಳ ಖರ್ಚಿನಲ್ಲಿ ಅವರು ಕಬ್ಬಿಣದ ಕಂಬಗಳನ್ನು ತಂದು ಪ್ರಾರಂಭಿಸಿದರು. ರಾತ್ರಿಯಲ್ಲೇ ಎಲ್ಲ ಭಕ್ತರು ಕಷ್ಟಪಟ್ಟು ಕೆಲಸ ಮಾಡಿ ಆ ಕಂಬಗಳನ್ನು ಸರಿಪಡಿಸಿದರು. ಬಾಬಾ ಮರುದಿನ ಬೆಳಗ್ಗೆ ಛಾವಡಿಯಿಂದ ಹಿಂತಿರುಗಿ ಮಸೀದಿಗೆ ಬಂದರು. ಮಸೀದಿಯ ಕೆಲಸವನ್ನು ಬಾಬಾ ನೋಡಿ, ಆ ಮಸೀದಿಯನ್ನು ನೋಡಿದಾಗ ಬಾಬಾರ ಕಣ್ಣುಗಳು ಕೆಂಪಾದವು. ಬಾಬಾರಲ್ಲಿ ಕೋಪವುಂಟಾಯಿತು. ಅವುಗಳನ್ನೆಲ್ಲ ಕಿತ್ತು ಹೊರಗೆ ಹಾಕಿದರು. ಒಂದು ಕಂಬವನ್ನು ಕೈಯಿಂದ ಅಲ್ಲಾಡಿಸಿ ಹೊರಗೆ ಕಿತ್ತು ಹಾಕಿದರು. ಆ ಸಮಯದಲ್ಲಿ ಬಾಬಾ ಅವರ ಕಣ್ಣುಗಳು ಉರಿಯುವ ಕೆಂಡದಂತೆ ಕಾಣುತ್ತಿದ್ದವು. ಯಾರೂ ಕೂಡ ಬಾಬಾರನ್ನು ನೋಡುವ ಧೈರ್ಯ ಮಾಡಲಿಲ್ಲ. ಎಲ್ಲರೂ ಭಯಭೀತರಾದರು. ಬಾಬಾರ ಈ ವಿಚಿತ್ರ ನಡವಳಿಕೆಯನ್ನು ನೋಡಿ ಎಲ್ಲ ಜನರು ಆಶ್ಚರ್ಯಚಕಿತರಾದರು. ಆದರೆ ಬಾಬಾ ಏಕೆ ಕೋಪಗೊಂಡರು? ಅವರು ಈ ರೀತಿ ಮಾಡಲು ಕಾರಣವೇನು? ಅವರ ಕೋಪ ಏಕೆ ತಣ್ಣಗಾಯಿತು ಎಂದು ಯಾರಿಗೂ ತಿಳಿಯದೆ ಎಲ್ಲರೂ ದಿಗ್ಭ್ರಮೆಗೊಂಡರು. ಬಾಬಾ ಕೆಲವೊಮ್ಮೆ ತುಂಬಾ ಶಾಂತ ಮತ್ತು ಮೌನವಾಗಿರುತ್ತಿದ್ದರು. ಆದರೆ ಸ್ವಲ್ಪ ಸಮಯದ ನಂತರ ಯಾವುದೇ ನೆಪವಿದ್ದರೂ ಸರಿ, ಇಲ್ಲದಿದ್ದರೂ ಸರಿ ಕೋಪಗೊಳ್ಳುತ್ತಿದ್ದರು. ಇಂತಹ ಅನೇಕ ಘಟನೆಗಳು ಸಂಭವಿಸಿವೆ. ಇಲ್ಲಿಗೆ 6ನೇ ಅಧ್ಯಾಯ ಮುಗಿಯುವುದು. ಸರ್ವರಿಗೂ ಶುಭವಾಗಲಿ. ಓಂ ಸಾಯಿರಾಮ್, ಓಂ ಸಾಯಿರಾಮ್. ಪ್ರಿಯ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬಾಬಾರ ಚರಿತ್ರೆಯ ವಿಡಿಯೋಗಳನ್ನು ನಮ್ಮ ಮಾತೃಭಾಷಾ ಕನ್ನಡದಲ್ಲೇ ವೀಕ್ಷಿಸಿ. ಓಂ ಸಾಯಿರಾಮ್.